ಹಾಯ್, ಹಲೋ, ನಮಸ್ಕಾರ. educationmaster ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಕ್ಲಾಸ್ ಒಳಗೆ ಏನಂದ್ರೆ ಸಿಲೆಬಸ್ ನೋಡೋಣ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ, ಶಾಸ್ತ್ರೀಯ ಕನ್ನಡ ಭಾಷೆ ಅಧ್ಯಯನ ಸಂಸ್ಥೆ. ಎಷ್ಟನೇ ಸೆಮ್ ಅಂದ್ರೆ ಅದು ಇದ ಬಿ ಎ ಆರನೇ ಸೆಮಿಸ್ಟರ್. ಇದು D S C six point one C twelve ಅಂದರೆ ಡಿ ಎಸ್ ಸಿ ಟ್ವೆಲ್ವ್ ರೀ. ಕನ್ನಡದ ವ್ಯಾಕರಣ ಪರಂಪರೆ ಮತ್ತು ಶಬ್ದಮಣಿ ದರ್ಪಣ ಪಠ್ಯಕ್ರಮ ನೋಡ್ರಿ. Rani Chennamma university R C U B R C U B university syllabus ಐಚ್ಛಿಕ ಕನ್ನಡ. ಇಲ್ಲಿ ಚಾಪ್ಟರ್ ವೈಸಸ್ ಅದಾವ. ಪಠ್ಯಕ್ರಮ ನೋಡ್ರಿ. ಪಠ್ಯಕ್ರಮನ ಘಟಕ ಒಂದು, ಘಟಕ ಯಾವ್ದಂದ್ರ ಘಟಕ ಒಂದು ಕನ್ನಡ ವ್ಯಾಕರಣ ಪರಂಪರೆ, ಕನ್ನಡದ ವ್ಯಾಕರಣ ಪರಂಪರೆ ಮತ್ತು ಆಧುನಿಕ ಚಿಂತನೆಗಳು. ಪರಂಪರೆ ಒಳಗೆ ಏನೇನು ಬರ್ತಾವ? ಕನ್ನಡ ವ್ಯಾಕರಣ ಪರಂಪರೆ ಒಳಗ ಆಧುನಿಕ ಚಿಂತನೆಗಳು ಯಾರ್ಯಾರಿದ್ರು, ಯಾವ್ಯಾವ ಮಾಹಿತಿಯನ್ನ ಇದ್ದು, ಚಿಂತಕರ ಯಾರ್ಯಾರಿದ್ದಾರೆ ಎಂಬುದನ್ನು ಇಲ್ಲಿ ನಾವು ಸವಿಸ್ತಾರವಾಗಿ ತಿಳ್ಕೊಂಡು ಹೋಗ್ಬೋದು. ತದನಂತರ ಘಟಕ ಎರಡು ಸಮಾಸ ಪ್ರಕರಣ, ಸಮಾಸ ಪ್ರಕರಣ ಯಾವ್ಯಾವ ಸಮಾಸಗಳನ್ನು ನೋಡ್ಬೋದು. ತದನಂತರ ಮೂರನೇ ಚಾಪ್ಟರ್ ರೀ ಅಖ್ಯಾತ ಪ್ರಕರಣ. ನಮ್ಮ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ ನಿಮ್ಮ ಫ್ರೆಂಡಿಗೆ. ಬಿ ಎ ಸಿಕ್ಸ್ ಸೆಮಿಸ್ಟರ್ ಆಗಿರ್ತದೆ ಇದು. ಬಿ ಎ ಸಿಕ್ಸ್ ಸೆಮಿಸ್ಟರ್ ಐಚ್ಛಿಕ ಕನ್ನಡ ಆಗಿರ್ತದೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ, ಹೆಲ್ಪ್ ಆಕತ್ತೆ ಅವರಿಗೂ ಮತ್ತು ನಿಮಗೂ ಹೆಲ್ಪ್ ಹೆಲ್ಪ್ ಆಕದ. ಸಿಲೆಬಸ್ ಇಲ್ಲಿ ಎಷ್ಟು ಇರ್ತಾವಂದ್ರೆ ನಾಲ್ಕು ಘಟಕಗಳಾಗಿರ್ತಾವ, ನಾಲ್ಕು ಘಟಕಗಳಿರ್ತಾವ. ನಾಲ್ಕನೇ ಘಟಕ ಯಾವುದಂದ್ರೆ ಧಾತು ಪ್ರಕರಣ. ಧಾತು ಪ್ರಕರಣ. ಈ ನಿಯಮದಲ್ಲಿ ನಿಗದಿತ ಪಠ್ಯಕ್ರಮ ಶಬ್ದಮಣಿ ದರ್ಪಣ ಸಂಗ್ರಹಣೆ ಬಿಡಿ ಶಾಸನೂರ್ ಮತ್ತು ಡಾಕ್ಟರ್ ಎಂ ಕಲಬುರ್ಗಿ ಅವರ ಬರ್ದಾರ. ಸಮಾಜ ಪುಸ್ತಕಾಲಯ ಧಾರವಾಡ ಸಿಗ್ತೈತೆ. ಈ ಮೇಲಿನ ಪ್ರಕರಣ ಸೂತ್ರಗಳ ವಿಷಯಕ್ಕನುಗುಣವಾಗಿ ಆಯ್ಕೆ ಮಾಡಿದ ಬೋಧಿಸ್ಯಾರ ಯಾರು ಅಂದ್ರೆ ಗ್ರಂಥಗಳನ್ನು ಪರಮಾಂಶನ ಗ್ರಂಥಗಳನ್ನು ನೋಡೋಣ. ಇಲ್ಲಿ ಕನ್ನ ಫಸ್ಟ್ ಒಂದು ಕನ್ನಡದ ಭಾಷೆ ಮತ್ತು ವ್ಯಾಕರಣಗಳ ಒಂದು ವಿವೇಚನ ಕೆ ಕುಶಾಲಪ್ಪ ಗೌಡ ಇವರ ಬರ್ದಾರೆ. ತದನಂತರ ಕನ್ನಡದ ಸೆಕೆಂಡ್ ಒನ್ ಕನ್ನಡದ ವ್ಯಾಕರಣ ಮತ್ತು ಭಾಷೆ ಎಂಬುದನ್ನು ಯಾರು ಬರ್ದಾರ? ವಿ ಜಿ ಪೋಚಾರ್ ಅವರ ಬರ್ದಾರ. ತದನಂತರ ಕೆ ಸಿ ರಾಜ ಶಬ್ದಮಣಿ ದರ್ಪಣ ವಿ ಶಿವಾನಂದ, ಹಳೆಗನ್ನಡ ವ್ಯಾಕರಣ ಟಿ ಬಿ ವೆಂಕಟಚಲ ಶಾಸ್ತ್ರಿ, ಕನ್ನಡ ಕೈಪಿಡಿ ಸಂಪುಟ ಅಂಗಳ ಯಾರು ಬರ್ದಾರ ಅಂದ್ರೆ ಕೆ ಬಿ ಪುಟ್ಟಪ್ಪನವರು ಬರ್ದಾರ. ತದನಂತರ ಪ್ರಾಚೀನ ವ್ಯಾಕರಣಗಳನ್ನು ನೋಡ್ಬೋದು, ಸೀತಾರಾಮಯ್ಯ ಬರ್ದಾರ. ತದನಂತರ ಏಳು ಕನ್ನಡಕ್ಕೆ ಬೇಕು ಕನ್ನಡದ ವ್ಯಾಕರಣ D A D N ಶಂಕರ ಭಟ್ ಅವರ. ತದನಂತರ ಎಂಟು ಕನ್ನಡ ಭಾಷೆಯ ಕಲ್ಪಿತ ಚರಿತ್ರೆ ಶಂಕರ ಭಟ್ ಅವರು ಸೇಮ್ ಬರ್ದಾರೆ, ಅವನ್ನ ಎರಡು ನೀವು ನೋಡ್ಬೋದು. ಈ ವಿಷಯಕ್ಕೆ ಸಂಬಂಧಪಟ್ಟ ಇನ್ನಿತರ ಗ್ರಂಥ ಲೇಖಕರು ಗಮನಿಸಬಹುದು. ಯಾರನ್ನ ಬೇಕಾದ ಇಲ್ಲಿ ಮೇಲೆ ನಾಲ್ಕು ಚಾಪ್ಟರ್ ಒಳಗೆ ಇವುಗಳನ್ನು ಬುಕ್ ರೆಫರ್ ಮಾಡ್ಬೋದು. ನಿಮ್ಮ ಗ್ರಂಥಗಳನ್ನು ರೆಫರ್ ಮಾಡಿದ್ದಲ್ಲಿ ನಿಮ್ಗೆ ಸಿಲೆಬಸ್ ಎಲ್ಲನೂ ಕರೆಕ್ಟವಾಗಿ ಇಲ್ಲಿ ನಿಮ್ಗೆ ಸಿಗ್ತದ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. B A six semester ಪಠ್ಯಕ್ರಮ.